ನಟ ರೋಹಿತ್ ನಾಗೇಶ್ ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಅವರು ಎಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ ಗೊತ್ತಾ? ಅಬ್ಬಬ್ಬಾ, ಬರೋಬ್ಬರಿ ಅರವತ್ತಾರು. ಅಂದ್ಹಾಗೆ ಇದು ಬರೀ ಕನ್ನಡದಲ್ಲಿ ಅಷ್ಟೇ ಅಲ್ಲ, ತಮಿಳು, ತೆಲುಗು ಕಿರುತೆರೆಯಲ್ಲೂ ಅವರು ತಮ್ಮ ಛಾಪು ಮೂಡಿಸಿದ್ದಾರೆ. ಬರೀ ಸೀರಿಯಲ್ ಅಷ್ಟೇನಾ? ಖಂಡಿತ ಇಲ್ಲ. ಬೆಳ್ಳಿತೆರೆಯಲ್ಲೂ ಅವರ ಜರ್ನಿ ದೊಡ್ಡದಿದೆ. ಸುಮಾರು ಮೂವತ್ತೈದು ಸಿನಿಮಾಗಳಲ್ಲಿ ಅಭಿನಯಿಸಿ ತಮ್ಮದೇ ಆದ ಒಂದು ಜಾಗವನ್ನ ಭದ್ರಪಡಿಸಿಕೊಂಡಿದ್ದಾರೆ. ಇಂಜಿನಿಯರಿಂಗ್ ಡಿಗ್ರಿ, ಆಮೇಲೆ ಎಂಬಿಎ. ಅಷ್ಟೇ ಅಲ್ಲ, ಭಾರತ ಅಷ್ಟೇ ಯಾಕೆ, ವಿದೇಶಗಳಲ್ಲೂ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪನಿಗಳಲ್ಲಿ ದೊಡ್ಡ ಹುದ್ದೆಗಳನ್ನ ನಿಭಾಯಿಸಿದ ಅನುಭವ ಇವರ್ದು. ಅವರ ಮೊದಲ ಪುಸ್ತಕದ ಹೆಸರು Avitidda Kavitegalu. ತುಂಬಾ ವರ್ಷಗಳಿಂದ ಮನಸ್ಸಿನಲ್ಲೇ ಅಡಗಿ ಕೂತಿದ್ದ ಭಾವನೆಗಳಿಗೆ ಅಕ್ಷರ ರೂಪ ಕೊಟ್ಟ ಹಾಗೆ ಇದೆ ಅಲ್ವಾ ಈ ಹೆಸರು? ಈ ಟೈಟಲ್ನಲ್ಲೇ ಎಷ್ಟೊಂದು ಅರ್ಥ ಅಡಗಿದೆ.
ಬದಲಾಗ್ತಿರೋ ಕಾಲ, ಮನುಷ್ಯನ ಸಹಜವಾದ ಭಾವನೆಗಳು, ಕಲ್ಪನೆಗಳು ಇವೆಲ್ಲವನ್ನೂ ಒಟ್ಟುಗೂಡಿಸಿ ಜೀವನದ ಒಂದು ಸುಂದರವಾದ ದರ್ಶನವನ್ನೇ ನಮ್ಮ ಮುಂದಿಡ್ತವೆ.